ಬುದ್ಧ ಹೇಳಿದ್ದಾನೆ, ಜೀವನ ಅಂದ್ರೇನೆ ನರಳಾಟ, ಮನುಷ್ಯ ಆದವನು ನರಳಲೇಬೇಕು ಅಂತ. ಆದರೆ ನರಳಾಟವನ್ನು ನಮ್ಮ ಜೀವನಕ್ಕೆ ತಂದುಕೊಳ್ಳೋಕೆ ಎರಡು ವಿಧಾನಗಳಿವೆ. ಒಂದು, ನಮ್ಮ ನರಳಾಟವನ್ನು ನಾವೇ ಆಯ್ಕೆ ಮಾಡ್ಕೊಳ್ಳೋದು. ಎರಡನೆಯದು, ನಮ್ಮ ನರಳಾಟವನ್ನು ಆಯ್ಕೆ ಮಾಡಲಿಕ್ಕೆ ಸೃಷ್ಟಿಗೆ ಬಿಟ್ಬಿಡೋದು. ಮೊದಲನೇದು, ನಮ್ಮ ನರಳಾಟವನ್ನು ನಾವೇ ಆಯ್ಕೆ ಮಾಡ್ಕೊಳ್ಳೋದು ಅಂದ್ರೆ ಏನು? ನಾನು ಎಂಟು ಗಂಟೆ ಒಂಬತ್ತು ಗಂಟೆವರೆಗೂ ಆರಾಮಾಗಿ ಮಲ್ಕೋಬೋದು. ಆದರೆ ನಾನು ಎದ್ದು ವ್ಯಾಯಾಮ ಮಾಡೋಕೆ ಜಿಮ್ಗೆ ಹೋಗ್ತೀನಿ, ವ್ಯಾಯಾಮ ಮಾಡ್ತೀನಿ ಅಂತ ಅನ್ಕೊಳ್ಳೋದು, ಅದು ನಾನು ಆಯ್ಕೆ ಮಾಡ್ಕೊಳ್ಳೋ ನರಳಾಟ. ಅದರಲ್ಲಿ ಸ್ವಲ್ಪ ಕಷ್ಟ ಇರುತ್ತೆ, ಆದರೆ ಅದರಿಂದ ಆರೋಗ್ಯ ವೃದ್ಧಿ ಆಗತ್ತೆ, ಜೀವನ ಚೆನ್ನಾಗಿರುತ್ತೆ. ಅದೇ ನಾನು ಆ ನರಳಾಟವನ್ನು ಆಯ್ಕೆ ಮಾಡ್ಕೊಳ್ಳಿಲ್ಲ ಅಂದರೆ ಕೆಲವು ವರ್ಷಗಳಾದ ಮೇಲೆ ಸೃಷ್ಟಿ ನನ್ನ ನರಳಾಟವನ್ನು ಆಯ್ಕೆ ಮಾಡುತ್ತೆ, ರೋಗ ರುಜಿನ ಬರೋದು, ಜೀವನ ಹಾಳು ಮಾಡ್ಕೊಳ್ಳೋದು. ಹೀಗೆ ನಾನೊಂದು ಕೆಲಸ ಮಾಡ್ತಾ ಇದ್ದೀನಿ ಅಂತಂದರೆ, ಕೆಲಸದಲ್ಲಿ ಇದ್ದೀನಿ ಅಂತಂದರೆ ಅದರಲ್ಲಿ ಏನು ಹೊಸದಾಗಿ ಬರ್ತಾ ಇದೆಯೋ ಅದನ್ನು ಕಲಿಯೋದು ನಾನು ಆಯ್ಕೆ ಮಾಡ್ಕೊಳ್ಳೋ ನರಳಾಟ. ಅದು ಕಷ್ಟನೇ ಇರುತ್ತೆ, ಆದರೆ ಕಲಿತ್ರೆ ಅದರಿಂದ ನನಗೆ ಪ್ರಮೋಷನ್ ಸಿಗೋದು, ಉದ್ಧಾರ ಆಗೋದು, ಈ ಥರ ಆಗುತ್ತೆ. ಆದರೆ ನಾನು ಆ ನರಳಾಟವನ್ನು ಆಯ್ಕೆ ಮಾಡ್ಕೊಳ್ಳಿಲ್ಲ ಅಂತಂದರೆ ಕೆಲವು ಸಮಯ ಆದಮೇಲೆ ಸೃಷ್ಟಿ ನನ್ನ ನರಳಾಟವನ್ನು ಆಯ್ಕೆ ಮಾಡುತ್ತೆ. ಹೇಗೆ ಅಂತಂದರೆ, ನನಗಿಂತ ಕಲ್ತಿರೋರು ಮುಂದೆ ಹೋಗ್ತಾರೆ, ನಾನು ಆ ಕೆಲಸದಿಂದ ಹೊರಗಡೆ ಬಂದ್ಬಿಡ್ಬೋದು. ಡ್ರೈವಿಂಗ್ ಸೀಟಲ್ಲಿ ಯಾರು ಕೂತಿರ್ಲೇಬೇಕು, ಅದು ನಾನಾಗಿರ್ಬೋದು, ಸೃಷ್ಟಿ ಆಗಿರ್ಬೋದು, ಕಾರು ಓಡ್ತಾನೆ ಇರಬೇಕು. ನನ್ನ ನರಳಾಟವನ್ನು ನಾನು ಆಯ್ಕೆ ಮಾಡಿಕೊಂಡ್ರೆ ಜೀವನ ನನ್ನ ಎಳ್ಕೊಂಡು ಹೋಗುತ್ತೆ. ಸೃಷ್ಟಿ ನನ್ನ ನರಳಾಟವನ್ನು ಆಯ್ಕೆ ಮಾಡಿಕೊಂಡ್ರೆ ನಾನು ಜೀವನನ ಎಳ್ಕೊಂಡು ಹೋಗಬೇಕಾಗತ್ತೆ. ಜೀವನ ಎಳ್ಕೊಂಡು ಹೋಗೋದು ಬಹಳ ಭಾರ, ಅದರಿಂದ ಸದ್ಗತಿ ಸಾಧ್ಯ ಇಲ್ಲ, ಉದ್ಧಾರ ಸಾಧ್ಯ ಇಲ್ಲ, ಬರೀ ಕೆಟ್ಟದೇ ಆಗೋದು. ಆದ್ರಿಂದ ನಿಮ್ಮ ನರಳಾಟವನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ, ಯೋಚನೆ ಮಾಡಿ.